ನನಗೆ ಪ್ರಜೆಗಳೇ ನನ್ನ ದೇವರುಗಳು. ಅವರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಪಡಿಸ್ಬೇಕಂತ ನನ್ನ ಅವರು ಮನವಿ ಮಾಡ್ಕೊತಾ ಇರ್ತಾರೆ. ನಾನು ನನ್ನ ಕೈಯಲ್ಲಿ ದೇವ್ರು ನನಗೆ ಏನು ಕೊಟ್ಟಿದ್ದಾರೋ ಅದರಷ್ಟು ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಮಾಡೋದಕ್ಕೆ ನನಗೆ ದೈವ ಪ್ರೇರಣೆ ಆದರೆ ನಾನು ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಅವರಿಗೆ ಇಡೀ ನನ್ನ ಪರವಾಗಿ ಆಗಿ ನನ್ನ ಗ್ರಾಮಸ್ಥರ ಪರವಾಗಿ, ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಎಲ್ಲ ಪ್ರಜೆಗಳ ಪರವಾಗಿ ಎಲ್ಲರಿಗೂ ಆಯುಷು, ಆರೋಗ್ಯ, ಅಂತಸ್ತು, ಕೀರ್ತಿ ಎಲ್ಲನೂ ಕೊಟ್ಟು ದೇವರು ಕಾಪಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಪಡಿಸ್ಬೇಕಂತ ನನ್ನ ಅವರು ಮನವಿ ಮಾಡ್ಕೊತಾ ಇರ್ತಾರೆ. ನಾನು ನನ್ನ ಕೈಯಲ್ಲಿ ದೇವ್ರು ನನಗೆ ಏನು ಕೊಟ್ಟಿದ್ದಾರೋ ಅದರಷ್ಟು ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನು ಹೆಚ್ಚಾಗಿ ಮಾಡೋದಕ್ಕೆ ನನಗೆ ದೈವ ಪ್ರೇರಣೆ ಆದರೆ ನಾನು ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ನನಗೆ ಪ್ರಜೆಗಳೇ ನನ್ನ ದೇವರುಗಳು. ಅವರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ. ಹಾಗೂ ನನಗೆ ಪ್ರೇರೇಪಣೆ ನಮ್ಮ ಇಡೀ ನಾರಾಯಣಘಟ್ಟ ಗ್ರಾಮಸ್ಥರು ಪ್ರತಿಯೊಬ್ಬ ಯುವತಿ ಯುವತಿಯರು ಹಾಗೂ ದೊಡ್ಡವರು ಚಿಕ್ಕವರು ಎಲ್ಲರೂ ನನಗೆ ತುಂಬ ಬಲಗೈ ಹಾಗೂ ಎಡಗೈಯಾಗಿ ಅವ್ರು ನನಗೆ ಸಪೋರ್ಟಾಗಿರ್ತಾರೆ. ನಾನು ಏನೇ ಕೆಲಸ ಮಾಡಲಿ, ಎಲ್ಲೇ ಇದು ಮಾಡಲಿ, ಅವ್ರೆಲ್ಲರೂ ನನಗೆ ಬೆಂಬಲ ಸೂಚಿಸ್ತಾ ಇರ್ತಾರೆ. ನೀನು ಅದು ಮಾಡೋಕ್ಕ ಇದು ಮಾಡೋಕ್ಕ ಅಂತ ಕೇಳ್ತಾ ಇರ್ತಾರೆ. ನಾನು ಅವರ ಪ್ರತಿಯೊಂದು ಮಾತಿಗೂ ನಾನು ಕಿವಿ ಕೊಟ್ಟು ಅವ್ರಿಗೆ ಏನೇ ಒಂದು ಕೆಲಸ ಆಗಲಿ, ಒಂದು ತುರ್ತು ಸ್ಕೂಲು ಮತ್ತು ಏನೇ ಕೇಳಿ ಅವರು ಪ್ರತಿಯೊಂದು ಅವರ ವೈಯಕ್ತಿಕ ವಿಚಾರಗಳಾಗಲಿ, ಅವರು ಏನೇ ಆಗಲಿ, ನಾನು ಅವರೆಲ್ರಿಗೂ ಯಾವಾಗಲೂ ಸೇವೆ ಮಾಡೋಕೆ ನಾನು ಸದಾ ಸಿದ್ಧವಾಗಿರ್ತೀನಿ, ಮಾಡ್ತಾನೆ ಇರ್ತೀನಿ, ಮುಂದೆನೂ ಮಾಡಬೇಕು ಅಂತ ನನ್ನ ಆಲೋಚನೆ ಇದೆ. ಇನ್ನು ಮುಂದೆ ದೇವರೇ ಆರೋಗ್ಯ ಆಯುಷ್ಯ ಏನಾದರೂ ಕೊಟ್ಟರೆ ಮುಂದೆ ಇದೇ ರೀತಿ ನನ್ನ ರಾಜಕೀಯ ಜೀವನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನನಗೂ ಇಚ್ಛೆ ಇದೆ. ಅದು ನನಗೆ ಪ್ರಜೆಗಳ ಒಂದು ಇದು ಬೇಕು ನನಗೆ, ಅವರ ಬೆಂಬಲ ಕೊಟ್ಟರೆ ನಾನು ಇದೇ ರೀತಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ನನ್ನ ಇಚ್ಛೆ.
ಪಂಚಾಯತಿ ಉಪಾಧ್ಯಕ್ಷರಾದ ನಂತರ ಮೂಲಭೂತ ಸೌಕರ್ಯ, ಜನಪರ ಕೆಲಸ ಮಾಡೋದ್ರಲ್ಲಿ ನೀವು ಒಂದು ಸಂಕಲ್ಪ ಮಾಡಿದ್ರಿ. ఏ ರೀತಿ ಸಪೋರ್ಟ್ ಸಿಕ್ತು ಮತ್ತು ಯಾವ ರೀತಿ ಅವ್ರಿಗೆ ಸ್ಪಂದಿಸಿದ್ರಿ?
ಪ್ರತಿಯೊಬ್ಬರು ಬಂದು ಯಾವುದೇ ಒಂದು ಕೆಲಸ ಆಗಲಿ, ಒಂದು ಅಭಿವೃದ್ಧಿ ಬಗ್ಗೆ ಪ್ರತಿಯೊಬ್ಬರು ಬಂದು ನನ್ನ ಹತ್ರ ಚರ್ಚೆ ಮಾಡ್ತಾ ಇದ್ದಾರೆ. ನನ್ನ ಒಂದೇ ಗ್ರಾಮ ಅಲ್ಲ, 8 ಗ್ರಾಮಸ್ಥರು ಪ್ರತಿಯೊಬ್ಬ ಈಗ ನಮ್ಮ ಭೂಮಿ ನಮ್ಮ ಹಕ್ಕು ರೈತರು ಹೋರಾಟ ಅವರು ಕೇಳ್ತಾ ಇರ್ತಾರೆ. ನಾವು ಅವ್ರಿಗೂ ಸಪೋರ್ಟಾಗಿ ಬೆಂಬಲವಾಗಿ ನಿಂತು ನಾವು ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ. ಮತ್ತು ಅವರು ವೈಯಕ್ತಿಕ ವಿಚಾರ ಬಂದು ನನ್ನ ಮೀಟ್ ಮಾಡ್ತಾರೆ, ನನಗೆ ಆ ಥರ ಕೆಲಸ ಬೇಕು, ಈ ಥರ ಕೆಲಸ ಬೇಕು, ಯಾವುದೇ ಕೇಳಲಿ ಅವರು, ನಾನು ಪ್ರತಿಯೊಂದು ಅವ್ರಿಗೆ ನಾನು ಅವ್ರ ಜೊತೆ ಒಗ್ಗೂಡಿ ನಾನು ಅವ್ರ ಕೆಲಸ ಮಾಡ್ಕೊಡ್ತಾ ಇದ್ದೀನಿ. ಯಾವುದೇ ಆಗಲಿ ಅವ್ರ ಸ್ವ ಇಚ್ಛೆ ಒಂದು ಇದಾಗಲಿ ನಾನು ಅವ್ರಿಗೆ ಪ್ರತಿಯೊಬ್ಬರಿಗೂ ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ. ಉಪಾಧ್ಯಕ್ಷ ಆದಮೇಲೆ ನಾವೀಗ ಕೆಲಸ ಮಾಡಬೇಕಂತ ನಾವು ಈಗ ಕ್ರಿಯೋಜನೆ ಒಂದು ಇದು ಮಾಡ್ಕೊಂಡಿದ್ದೀವಿ. ಅದು ಬಂದರೆ ನಮಗೆ ಒಂದು 95% ಆಗುತ್ತೆ. ಯಾಕಂದರೆ ಈಗ ನಮಗೆ ಜಿಲ್ಲಾ ಪಂಚಾಯತಿ ಇಲ್ಲ, ಅನುದಾನ ಇಲ್ಲ, ತಾಲೂಕ್ ಪಂಚಾಯತಿಯಿಂದ ಅನುದಾನ ಇಲ್ಲ, ನಮ್ಮ ಸರ್ಕಾರದಿಂದನೇ ಯಾವುದೇ ಅನುದಾನ ಇಲ್ಲ. ನಾವು ಪ್ರತಿಯೊಂದು ನಾವು ಪಂಚಾಯತಿ ಒಂದು ಅನುದಾನ ಒಂದಕ್ಕೆ ನಾವು ಕಾಯ್ಕೊಂಡಿರ್ಬೇಕು. 1.5 ವರ್ಷ 2 ವರ್ಷದಿಂದ ನಮಗೆ ಕ್ರಿಯೋಜನೆ ಮಾಡ್ಕೊಳ್ಳೋದಕ್ಕೆ ಇದಾಗ್ತಾ ಇಲ್ಲ. ಯಾಕಂದರೆ ಮೊದಲು MLA election ಬಂತು, ಆಮೇಲೆ MP election ಬಂತು, ಮತ್ತು ಇದು ನಮ್ಮ ಇದು ಪಂಚಾಯತಿ ಎಲೆಕ್ಷನ್ಗಳು, ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ಗಳು, ಹಿಂಗೆ ಪ್ರತಿಯೊಂದು ಅಡೆತಡೆಗಳು ಆಗ್ತಾನೇ ಇದೆ. ಹಾಗೆ ಈಗ 2 ತಿಂಗಳಾಯಿತು ಮತ್ತೆ ನಾವೆಲ್ಲ ಕ್ರಿಯೋಜನೆ ಮಾಡಿ, ಅದಕ್ಕೆ ಈಗ ನಮಗೆ CO EO ಎಲ್ಲ ಟ್ರಾನ್ಸ್ಫರ್ ಆದರು ಮತ್ತೆ ಇವಾಗ 15 ದಿವಸದಿಂದ ಮತ್ತೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾವು ಮತ್ತೆ ಅದನ್ನು ಚಾಲನೆ ಕೊಟ್ಟು ಇವಾಗ ಓಡಾಡ್ತಾ ಇದ್ದೀವಿ. ಅದೊಂದು ಮಾಡಿದ್ರೆ ನಮ್ಮ 90% ಕೆಲಸಗಳೆಲ್ಲ ಆಗೋದಂಗೆ ಮುಗಿಸ್ತಾ ಇದ್ದೀವಿ ಸರ್.
ಮುತ್ತನೂರು ಕೆರೆ ಮತ್ತು ಭೂಸ್ವಾಧೀನ ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ಮುತ್ತನಲ್ಲೂರು ಕೆರೆ ಅಂದರೆ ಸರ್ ನಮಗೆ ಈಗ ಜನಗಳಿಗೆ ಈಗ ನಮ್ಮ ಭೂ ಸ್ವಾಧೀನ, ಅದಕ್ಕೆ ಸರ್ ನಮ್ಮ ಭೂ ಸ್ವಾಧೀನ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅವ್ರಿಗೆ ನಮ್ಮ ರೈತರ ಪರವಾಗಿ ಇರಬೇಕು. ಯಾಕಂದ್ರೆ ಸರ್ ರೈತರು ಇಲ್ದಿರ ಇದ್ರೆ ನಮಗೆ ಜೀವನನೇ ನಡೆಯಲ್ಲ. ನಮ್ಮ ದೇಶಕ್ಕೆ ರೈತ ಹಾಗೂ ಸೈನಿಕ ಇಬ್ಬರೇ ಬೆನ್ನೆಲುಬು. ರೈತರಿಲ್ಲದೆ ತುಂಬಾ ಕಷ್ಟ ಆಗುತ್ತೆ. ಈಗ ನಾವು ಬೆಳೆಯೇ ನಮ್ಗೆ ಆಹಾರ ಸಾಕಾಗ್ತಾ ಇಲ್ಲ. ನಾವು ಬೇರೆ ಕಡೆ ರಷ್ಯಾ, ಚೀನಾ ಕಡೆಯಿಂದ ನಾವು ಇವಾಗ ರಫ್ತು ಮಾಡ್ಕೊಂತ ಇದ್ದೀವಿ. ಅದಕ್ಕೆ ಈಗ ನಮ್ಗೆ ಬಿಟ್ರೆ ನಮ್ಗೆ ಎಷ್ಟೋ ಒಳ್ಳೇದು. ಯಾಕಂದ್ರೆ ಈಗ ನಮ್ಗೆ ಪಿತ್ರಾರ್ಜಿತ ಆಸ್ತಿ ಅಂತ ಬಂದಿರೋದು ಒಂದ್ 2 ಎಕರೆ 3 ಎಕರೆ ಒಬ್ಬೊಬ್ರಿಗೆ ಬಂದಿರುತ್ತೆ ಸರ್. ಈ ಕಾಲದಲ್ಲಿ ಒಂದು ಎಜುಕೇಶನ್ ಕೊಡ್ಲಿ, ಒಂದ್ ಮಗುಗ್ ಮದ್ವೆ ಮಾಡ್ಬೇಕಂದ್ರೆ ಏನೋ ಅಷ್ಟು ಆಫ್ಟರ್ ಆಲ್ ಒಂದು ಅರ್ಧ ಎಕರೆ ಅದು ಒಬ್ರು ಮಾಡ್ಕೊಳ್ಳೇಬೇಕಾಗುತ್ತೆ. ಯಾವ ಕೊಟ್ಟಿರೋ 2 ಎಕರೆ 3 ಎಕರೆ ನಮ್ಗಿರೋದು. ಈಗ ಇವ್ರಿಗೇನೆಲ್ಲ ನಮ್ಮ ರಾಜಕಾರಣಿಗಳಿಗೆ ಅವರು 10 ತಲಾಂತರ ಆಗ್ಲಿ ಕುತ್ಕೊಳ್ ತಿನ್ನೋಷ್ಟು ಅವರು ಆಸ್ತಿಗಳು ಮಾಡ್ಕೊಂಡಿರ್ತಾರೆ. ಅವ್ರ ಅಪ್ಪನ ಆಸ್ತಿನೂ ಇದೆ, ಅವ್ರದ್ದು ಇದೆ, ಅವ್ರ ಮಕ್ಳು 10 ತಲಾಂತರ ಅವ್ರು ಚೆನ್ನಾಗೇ ಇರ್ಬೇಕು, ಸುಖವಾಗೇ ಇರ್ಬೇಕು. ಆದ್ರೆ ನಾವು ರೈತರು ಇರೋ 2 ಎಕರೆ ನಾವು ನಮ್ಮ ಪಿತ್ರಾರ್ಜಿತ ಆಸ್ತಿ ಅಂದ್ರೆ ನಮ್ಮ ಮಕ್ಳಿಗೆ ನಾವು ತೋರಿಸ್ಬೇಕಲ್ಲ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ, ಮತ್ತೆ ಅವರು ಅವರೇ ಹಂಗೆ ಮಾಡ್ಕೊಂಡೋದ್ರೆ ನಮ್ದು ಆಸ್ತಿ ಅಂತ ನಮ್ದು ಇರುತ್ತೆ. ನಮಗ್ ಮಾತ್ರ 2 ತಲಾಂತರಕ್ಕೆ ಆಗೋಗ್ಬಿಡುತ್ತೆ, ಅವ್ರಿಗೆ ಮಾತ್ರ 10 ತಲಾಂತರ ಆಸ್ತಿ ಬೇಕು. ಇದೆಲ್ಲ ಕೇಳೋರು ಯಾರು? ಯಾರು ಕೇಳ್ತಾ ಇಲ್ಲ. ನಮ್ಮ ರೈತರು ಮನೆಯಲ್ಲ ನಾವು ಮುತ್ತಿಗೆ ಹಾಕಿದ್ವಿ ತಹಸೀಲ್ದಾರ್ ಆಫೀಸ್ಗೆ, ಯಾರು ಅದಕ್ಕೆ ಸರಿಯಾಗಿ ಸ್ಪಂದನೆ ಕೊಡ್ಲಿಲ್ಲ. ಒಂದು ಕೆಲವರು ಅಷ್ಟೇ ಮಾತ್ರ ಬಂದು ನಮ್ಗೆ ಅವತ್ತು ಸ್ಪಂದನೆ ಕೊಟ್ಟರು. ಅದಕ್ಕೆ ನನಗೆ ಸ್ವಲ್ಪ ವಿಷಾದನೀಯ ಅನಿಸ್ತಾ ಇದೆ. ಅದಕ್ಕೆ ನಾವು ಇನ್ನೂ ಹೆಚ್ಚು ಹೆಚ್ಚು ಹೋರಾಟ ನಾವು ಮಾಡ್ತೀವಿ. ಯಾವುದೇ ಒಬ್ಬರು ರೈತರೇ ಆಗಲಿ, ಈಗ ನಮ್ಮ ಮುತ್ತನೂರು ಭಾಗನೇ ಅಲ್ಲ, ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಯಾವುದೇ ರೈತರು ಇದ್ರಲ್ಲಿ ನಾವು ಅವ್ರ ಪರವಾಗಿ ನಾವು ಯಾವಾಗಲೂ ಬೆನ್ನುವಾಗಿ ನಿಲ್ತೀವಿ ಸರ್. ನಾವು
ಒಟ್ಟಾರೆ ನಿಮಗೆ ಶುಭಾಶಯ ಕೋರಿದ ಎಲ್ಲ ತಾಲೂಕಿನ ಎಲ್ಲ ನಿಮ್ಮ ಬೆಂಬಲಿಗರಿಗೆ ಮತ್ತು ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಏನಾದ್ರು ಬಯಸ್ತೀರಾ ಮೇಡಮ್?
ಎಲ್ರಿಗೂ ನನ್ನ ವೈಯಕ್ತಿಕ ನನ್ನ ಮನಇಚ್ಛೆಯಿಂದ ಅವ್ರು ಎಲ್ರಿಗೂ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಬಯಸ್ತೀನಿ ಸರ್.
ಹಾಗೆ ಇವತ್ತು ನಮ್ಮ ಉಪಾಧ್ಯಕ್ಷರಾದಂಥ ಮಂಜಕ್ಕ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಬಂದಿರೋಂಥ ಎಲ್ಲ ನಾರಾಯಣಘಟ್ಟ ಹುಡುಗರಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಶ್ರೀರಾಮ್ ಅವ್ರಿಗೆ ಸ್ಪೆಷಲ್ಲಾಗಿ ಅವ್ರಿಗೆ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲೇ ಹೋಗಲಿ ಎಲ್ಲೇ ಕರ್ಕೊಂಡು ಹೋಗ್ಬೇಕಂದ್ರೂ ನಮ್ಮಿಬ್ಬರನ್ನೂ ಒಳ್ಳೆ ಮನೆ ಮಗ ಕರ್ಕೊಂಡೋಗಿ ಬಂದಂಗೆ ಬರ್ತಾರೆ. ಹಾಗೆ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಮನವಿ ಮಾಡ್ಕೊತೀನಿ ಸರ್.
ಮಂಜುಳಾ ರಮೇಶ್ ರೆಡ್ಡಿ ಜನಪರ ಕಾಳಜಿ ಉಳ್ಳಂಥವ್ರು, ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲು ಎದುರೇ ಇರ್ತಾರೆ.
ಮಂಜುಳಾ ಮೇಡಮ್ ನಾನು ಅಧ್ಯಕ್ಷರನ್ನಾಗಿನ ಎಲ್ಲ ಥರನೂ ನನಗೆ ತಿಳಿಸ್ಕೊಡ್ತಾರೆ. ಎಲ್ಲೇ ಹೋಗಲಿ ಜೊತೆಯಲ್ಲಿ ಜೊತೆಯಲ್ಲಿ ಒಂದು ಅಕ್ಕನ ಸ್ಥಾನದಲ್ಲಿ ನಿಂತು ಎಲ್ಲ ಥರ ಎಲ್ಲೇ ಹೋಗಲಿ ಬರಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಬರ್ತಾರೆ. ನಾವೇನೇ ಒಂದು ಕೆಲಸ ಮಾಡಲಿ ಸರ್, ನಾವು ಭೇದ ಭಾವ ಇಲ್ಲ. ಇಬ್ಬರು ಕೂತ್ಕೊಂಡು ಚರ್ಚೆ ಮಾಡಿ ಇಂಥ ಕೆಲಸ ಮಾಡೋಣ ಬೇಡವಾ ಅಂತ ಕೇಳಿ ಎಲ್ಲ ಥರ ತಿಳಿಸ್ಕೊಟ್ಟು ಕರ್ಕೊಂಡೋಗಿ ಕರ್ಕೊಬರ್ತಾರೆ. ಅವರ ಬಗ್ಗೆ ನನ್ಗೆ ಹೆಮ್ಮೆ ಇದೆ ಸರ್. ಹೇಳ್ಬೇಕು ರೈತರದ್ದು ಇವತ್ತು ಹೋರಾಟ ಅಂದರೆ ಎಲ್ಲ ಥರ ನಮ್ಮ ಉಪಾಧ್ಯಕ್ಷರು ಇವಾಗ ಆಲ್ರೆಡಿ ಹೇಳಿದ್ದಾರೆ. ಹಾಗೆ ನಾನು ನಮ್ಮ ರೈತ್ರಿಗೆ ನ್ಯಾಯ ಸಿಕ್ಕಲಿ ಅಂತ ಎಲ್ಲರಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ರೈತ ಇಲ್ಲಾಂದರೆ ನಮ್ದು ಏನೂ ನಡೆಯಲ್ಲ ಸರ್. ಇನ್ನೆರಡು ದಿವಸ ಹೋದರೆ ನಾವು ಊಟ ಸಿಕ್ಕದಿರ ಇವಾಗೇನೆ ತರಕಾರಿ ನಿಕ್ಕ ಪ್ರತಿಯೊಂದು ಹೈ ರೇಟ್ ಆಗಿ ಕೂತೈತೆ. ಇನ್ನು ಜಮೀನುಗಳು ತಗೊಂಡು ಹೋಗ್ಬಿಟ್ರೆ ಅದೇ ಬೆಳಗ್ಗೆ ಟಿಫನ್ಗೆ ಒಂದು ಟ್ಯಾಬ್ಲೆಟು, ಮಧ್ಯಾಹ್ನ ಒಂದು, ಸಂಜೆ ಒಂದು, ನೆಕ್ಸ್ಟು ಟ್ಯಾಬ್ಲೆಟು ಮುಖಾಂತರ ನಾವು ಜೀವನ ಮಾಡಬೇಕಾಗೈತೆ. ಯಾಕಂದರೆ ಈ ಕಾಲಕ್ಕೆ ನಮ್ಗೆ ಸಾಕು ಸರ್. ಇನ್ನು ನಮ್ಮ ಮಕ್ಳ ಕಾಲಕ್ಕೆ, ನಮ್ಮ ಮೊಮ್ಮಕ್ಳ ಕಾಲಕ್ಕೆ, ಇನ್ನು ಆ ಜಮೀನು ನಮ್ಮಪ್ಪ ನಮ್ಮ ತಾತ ಆಸ್ತಿ ಯಾವುದಂತ ತೋರಿಸಿ ನಾವು ತೋರ್ಸೋಕೆ ಏನಿರಲ್ಲ ಸರ್. ಹಾಗಾಗಿ ಎಲ್ಲರಲ್ಲಿ ಅಧಿಕಾರಿಗಳಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ, ನಮ್ಮ ರೈತರಿಗೆ ನ್ಯಾಯ ಸಿಕ್ಕಲಿ ಅಂತ ನಾನು ಮನವಿ ಮಾಡ್ಕೊತೀನಿ ಸರ್.
ನಮ್ಮ ಮಂಜುಳ ರಮೇಶ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಅವರಿಗೆ ಆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಬೇಡ್ಕೊತೀನಿ. ಆಮೇಲೆ ಈಗ ಈ 8 ಹಳ್ಳಿಗಳಲ್ಲಿ ತುಂಬ ಜನಗಳಿಗೆ ತುಂಬ ಸಹಾಯವಂತರು ಅವರು, ಹಾಗೂ ತುಂಬ ಡೀಸೆಂಟ್ ವ್ಯಕ್ತಿ ಅವರು, ತುಂಬ ಒಳ್ಳೆಯ ವ್ಯಕ್ತಿ. ಒಂದು ರಾಜಕೀಯದಲ್ಲಿ ಅಷ್ಟೇ, ಒಂದು ಜನಗಳಲ್ಲಿ ಅಷ್ಟೇ, ಭೇದ ಭಾವ ಯಾರಿಗೂ ಮಾಡಲ್ಲ, ಆ ಥರ ಒಳ್ಳೆಯ ವ್ಯಕ್ತಿ ಅವರು. ಅವರಿಗೆ ಆ ಚಾಮುಂಡಿ ತಾಯಿ ಇನ್ನು ಆರೋಗ್ಯ, ಆಯಸ್ಸು, ಅಂತಸ್ತು ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ, ಜನಗಳ ಸೇವೆ ಮಾಡಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅವ್ರ ಜನಪರ ಸೇವೆ ತುಂಬ ಚೆನ್ನಾಗಿದೆ ಸರ್, ಯಾರೂ ಅದರಲ್ಲಿ ಎರಡು ಮಾತು ಹೇಳಂಗಿಲ್ಲ. ಊರುಗಳಲ್ಲಿ ತುಂಬ ಸಹಾಯ ಮಾಡ್ತಾರೆ. ಅದು ನಾನು ಕಣ್ಮುಂದೆ ನೋಡ್ತಾ ಇರ್ತೀನಲ್ವ, ಇಲ್ಲೇ ಇರ್ತೀನಿ ಅಂದರೆ ಅವ್ರು ಯಾರಿಗೂ ಹೇಳ್ಕೊಳಲ್ಲ. ಹಾಗೆ ನೆಕ್ಸ್ಟು ಇವಾಗ ನೆಕ್ಸ್ಟ್ ಎಲೆಕ್ಷನ್ ಏನಾದರೂ ಬಂದರೆ ಅವ್ರನ್ನ ಅಧ್ಯಕ್ಷರಾಗಿ ನೋಡಬೇಕು ಅನ್ನೋದು ಒಂದು ಆಸೆ ಐತೆ. ಜನನೂ ಅಷ್ಟೇ ಸಹಕಾರ ಮಾಡ್ತಾ ಇದ್ದಾರೆ. ನೋಡೋಣ, ಆ ದೇವರು ಅವನೇ.
ಕೊನೆಯದಾಗಿ ಅವರಿಗೆ ಆನೇಕಲ್ ತಾಲೂಕಿನ ಸುಮಾರು ಬೆಂಬಲಿಗರು ನಿಮ್ಮ ನಾರಾಯಣಘಟ್ಟ ಆಗ್ಬೋದು, ಮುತ್ತನೂರು ಸುತ್ತಮುತ್ತ ಎಲ್ಲ ಶುಭಾಶಯ ಕೋರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೊನೆ ಏನು ಹೇಳ್ತೀರ ಅವರು?
ಅವ್ರು ಯಾವಾಗೂ ಅಷ್ಟೇ ಸರ್, ಯಾವಾಗೂ ಒಂಥರ ಒಳ್ಳೆ ವ್ಯಕ್ತಿ, ಯಾರಿಗೂ ಭೇದ ಭಾವ ಅನ್ನೋದಿಲ್ಲ. ಅವ್ರಿಗೆ ತುಂಬ ಜನ ಸಹಕಾರ ಮಾಡ್ತಾರೆ. ಇವರು ಅಷ್ಟೇ ಕೈ ಜೋಡಿಸ್ತಾರೆ, ಏನೇ ಕಷ್ಟ ಬರಲಿ ಎಲ್ಲರ ಜೊತೆನೂ ಕೈ ಬೆರೀತಾರೆ ಅನ್ನೋದು ಅವ್ರ ಆಸೆ.
Thank you sir.
ಅವ್ರು ಯಾರಿಗೂ ಭೇದ ಭಾವ ಯಾರಿಗೂ ಮಾಡೋರಲ್ಲ. ಅಂತ ಒಳ್ಳೆ ವ್ಯಕ್ತಿ ನಮ್ಮ ಎಂಟೂರು ಗ್ರಾಮಕ್ಕೆ ಸಿಕ್ಕಿರೋದು ಎಷ್ಟೋ ಪುಣ್ಯ ಸರ್.
ಹುಟ್ಟುಹಬ್ಬದ ಶುಭಾಶಯಗಳು ಮಂಜಕ್ಕ. ಇನ್ನೂ ಹೆಚ್ಚು ಶಕ್ತಿ ಕೊಡಲಿ, ಇನ್ನೂ ಹೆಚ್ಚು ಶಕ್ತಿ ಕೊಡಲಿ, ಬಡವರಿಗೆ ಹೆಲ್ಪ್ ಮಾಡುವಂಥ, ಇನ್ನು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ಬೆಳಿಬೇಕಂತ ನಮ್ಮ ಆಸೆ. ರೈತರಿಗಾಗಿ 8 ಊರಲ್ಲಿ ಓಡಾಡ್ತಿದ್ದಾರೆ. ತಾಲೂಕಾ ತಹಶೀಲ್ದಾರ್ ಆಫೀಸ್ ಹತ್ರ ಸ್ಟ್ರೈಕ್ ಕೂಡ ಮಾಡಿದ್ದಾರೆ. ಅದೇನು 29 ತಾರೀಕು ಲೆಟರ್ ಕೊಟ್ಟಿದ್ದಾರೆ, ಫೈನಲ್ ಮಾಡ್ತೀನಿ ಅಂದ್ಬಿಟ್ಟು. ಅದಕ್ಕೆ ಕೂಡ ನಮ್ಮ ಮಂಜಕ್ಕವ್ರು ಹೋಗಿ ಓಡಾಡಿದ್ದಾರೆ. ಅದು ನಮ್ಮ ಮಂಜಕ್ಕರ ಸಮ್ಮುಖದಲ್ಲಿ ಅವರಿಗೆ ಒಳ್ಳೇದಾಗಬೇಕಂತ ನಾನು ಬೇಡ್ಕೊಳ್ತೀನಿ. ಅದೇ ರೀತಿ ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಲ್ಲಿ ಆ 8 ಹಳ್ಳಿಗಳ ಜಮೀನೇನಿದೆಯೋ ಅದು ಬಿಡುವಂಥ ಮಾತೇ ಇಲ್ಲ. ಅದನ್ನು ಉಳಿಸುವ ಶಕ್ತಿ, ಉಳಿಸುವಂಥ ಪ್ರಯತ್ನ ನನ್ನ ಮಂಜಕ್ಕನ ಮುಖಾಂತರ ಬೇಡ್ಕೊಳ್ತೀನಿ.